ಸ್ನೇಹಿತರೆ, ನಮಸ್ಕಾರ. ಹೈಟೆಕ್ ನ್ಯೂಸ್ಗೆ ಸ್ವಾಗತ. ಶ್ರೀ ಸಂಗಮೇಶ್ವರ ಸ್ವಾಮಿಗಳ ಇಪ್ಪತ್ತಾರನೇ ಪುಣ್ಯ ಸ್ಮರಣೆ. ಗುರುಮಠಕಲ್ ಖಾಸಮಠದ ಆವರಣದಲ್ಲಿ ಮಠದ ಒಂಬತ್ತನೇ ಪೀಠಾಧಿಪತಿ ಶ್ರೀ ಸಂಗಮೇಶ್ವರ ಸ್ವಾಮಿಗಳ ಇಪ್ಪತ್ತಾರನೇ ಪುಣ್ಯ ಸ್ಮರಣೋತ್ಸವ ಕಾರ್ಯಕ್ರಮದ ಪ್ರಯುಕ್ತ ಸಂಗಮೇಶ್ವರ ಸ್ವಾಮಿಗಳ ಗದ್ದುಗೆಗೆ ವಿಶೇಷ ಪೂಜೆ ಸಲ್ಲಿಸಲಾಯಿತು. ಖಾಸಮಠದ ಒಂಬತ್ತನೇ ಪೀಠಾಧಿಪತಿಯಾಗಿ ದಿನತ್ರಿಕಾಲ ಪೂಜೆ, ಜನಪದ ಪ್ರೀತಿ, ಸರಳತೆ ಮತ್ತು ಕೃಷಿ ಕಾಯಕ ಸಮಾಜ ಸೇವೆಯನ್ನು ಮಾಡಿ ಸುಮಾರು ನಲವತ್ತು ವರ್ಷಗಳ ಕಾಲ ಮಠದ ಸೇವೆಯಲ್ಲಿ ತೊಡಗಿಸಿ, ಸಾಮಾಜಿಕ, ಧಾರ್ಮಿಕ ಅಲ್ಲದೆ ಶೈಕ್ಷಣಿಕ ಸೇವೆಯ ಉದ್ದೇಶವನ್ನು ಇಟ್ಟುಕೊಂಡು ಮಠದಲ್ಲಿ ಬಸವೇಶ್ವರ ವಿದ್ಯಾಸಂಸ್ಥೆಯನ್ನು ಪ್ರಾರಂಭಿಸಿ ಗಡಿಭಾಗದಲ್ಲಿ ಕನ್ನಡವನ್ನು ಕಟ್ಟುವ ಕೀರ್ತಿ ಶ್ರೀ ಸಂಗಮೇಶ್ವರ ಸ್ವಾಮಿಗಳಿಗೆ ಸಲ್ಲುತ್ತೆ. ಬಳಿಕ ಸಂಗಮೇಶ್ವರ ಸ್ಮೃತಿ ಪ್ರೌಢಶಾಲೆಯನ್ನು ಆರಂಭಿಸಲಾಯಿತು. ಅವರ ಕಾಯಕ ಎಂದೆಂದಿಗೆ ಸ್ಮರಣೀಯ ಎಂದು ಶ್ರೀ ಗುರುಮುರುಘ ರಾಜೇಂದ್ರ ಶಾಂತವೀರ ಸ್ವಾಮಿಗಳು ಹೇಳಿದರು. ನೂತನ ವೀರಶೈವ ಲಿಂಗಾಯತ ಸಮಾಜದ ಪದಾಧಿಕಾರಿಗಳು ಸೇರಿದಂತೆ ಖಾಸಮಠಕ್ಕೆ ಮತ್ತು ಸಮಾಜದ ಸೇವೆಯನ್ನ ಮಾಡಿರುವ ಸಾಧಕರನ್ನ ಸನ್ಮಾನಿಸಿ ಗೌರವಿಸಲಾಯಿತು. ವೀರಶೈವ ಲಿಂಗಾಯತ ಸಮಾಜದ ನೂತನ ಅಧ್ಯಕ್ಷರಾಗಿ ಶಿವಾನಂದ ಬೂದಿ, ಉಪಾಧ್ಯಕ್ಷರಾಗಿ ಮಲ್ಲಯ್ಯ ಸ್ವಾಮಿ, ರವಿಕುಮಾರ್ ವಾರ್ತ್ ಹಾಗೂ ಕಾರ್ಯದರ್ಶಿಯಾಗಿ ಜಗದೀಶ್ ಭೂಮಾ, ಸಂಘಟನೆಯ ಕಾರ್ಯದರ್ಶಿಯಾಗಿ ಶಿವಕುಮಾರ ಗದ್ವಾಲ್, ಖಜಾಂಚಿಯಾಗಿ ರಾಜಶಾಸ್ತ್ರಿಯವರನ್ನ ನೇಮಕ ಮಾಡಿ ನೂತನವಾಗಿ ಆಯ್ಕೆಯಾದ ಪದಾಧಿಕಾರಿಗಳಿಗೆ ಸನ್ಮಾನ ಮಾಡಲಾಯಿತು.